ಹಣವನ್ನೇ ಬಳಕೆ ಆಗ್ತಾ ಇಲ್ಲ. ಇಲ್ಲಿಯವರೆಗೂ ನೀವು SC ST ಜನಾಂಗಕ್ಕೆ ನೀವೇನು ವಾಹನಗಳು ಕೊಡ್ತೀವಿ ಅಂತ ಹೇಳಿದ್ರಿ, 3 ವರ್ಷದಿಂದ ಯಾರಿಗೂ ವಾಹನಗಳನ್ನು ಕೊಟ್ಟಿಲ್ಲ. ಭೂ ಒಡೆತನ ಯೋಜನೆಯನ್ನು ನೀವು ಕೊಡ್ತಿದ್ರಿ, ಆ ಭೂ ಒಡೆತನ ಯೋಜನೆಗಳಿಲ್ಲ. ಈ ವೈಯಕ್ತಿಕ ಸಾಲ ಏನು ಕೊಡ್ತಿದ್ರಿ, ಆ ವೈಯಕ್ತಿಕ ಸಾಲವನ್ನು ಕೊಡ್ಲಿಕ್ಕಾಗಿಲ್ಲ. 3 ವರ್ಷಗಳಿಂದ SC ST ಅನೇಕ ನಿಗಮಗಳಲ್ಲಿ ಸರ್ಕಾರದ ಯೋಜನೆಗಳು ಒಂದು ಕೂಡ ಇಂಪ್ಲಿಮೆಂಟ್ ಆಗಿ ಮಾಡ್ಲಿಕ್ಕಾಗಿಲ್ಲ. ಯಾಕಂತಂದರೆ ನೀವು ಕೊಡ್ತಕ್ಕಂಥ ಹಣವನ್ನು, ನೀವು ಇಟ್ಟಿರ್ತಕ್ಕಂಥ ಮೀಸಲಾತಿ ಹಣವನ್ನು ನೀವು ಅನ್ಯ ಉದ್ದೇಶಕ್ಕೆ ಬಳಸ್ಕೊಂಡು ಈ ಇಡೀ ದಲಿತರನ್ನು ವಂಚನೆ ಮಾಡ್ತಾ ಇದ್ದೀರಿ. ಇದು ಖಂಡನೀಯ. ನೀವು ಸಾಮಾಜಿಕ ನ್ಯಾಯ ಕೊಡ್ತೀರಿ ಅನ್ನೋ ಕಾರಣಕ್ಕಾಗಿ, ನೀವು ದಲಿತರನ್ನು ಉದ್ಧಾರ ಮಾಡ್ತೀರಿ ಅನ್ನೋ ಕಾರಣಕ್ಕಾಗಿ, ನಮ್ಮ ಹಕ್ಕನ್ನು ನಮ್ಗೆ ಕೊಡ್ತೀರಿ ಅನ್ನೋ ಕಾರಣಕ್ಕಾಗಿ ನಾವು 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನ ನೇತೃತ್ವ ಸರ್ಕಾರಕ್ಕೆ ನಾವು ಬೆಂಬಲಿಸಿರ್ತಕ್ಕಂಥದ್ದು. ಅದು ನೀವು ದ್ರೋಹ ಮಾಡ್ತಾ ಇದ್ದೀರಿ. ನೀವು ದ್ರೋಹ ಮಾಡೋದು ಸರಿಯಲ್ಲ. ನೀವು ಮಾಡ್ತಕ್ಕಂಥ ದ್ರೋಹಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಆ ಕಾರಣಕ್ಕಾಗಿ ನೀವು ಎಚ್ಚರಗೊಳ್ಳಬೇಕು. ಈ ಬಜೆಟ್ನಲ್ಲಿ ಆದರೂ ಕೂಡ ನೀವು ಸಂಪೂರ್ಣವಾಗಿ ಅದು ಜಾರಿಗೆ ತರಬೇಕು ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮಗಳ ಮುಖಾಂತರ ಮುಖ್ಯಮಂತ್ರಿಯಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀವಿ.
ಸುಮಾರು ಎಷ್ಟು ರೊಕ್ಕ ಇದು ಆಗ್ಯಾವ ಸರ್?
ಈಗ 25,000 ಕೋಟಿ ಅವರು ಹಣವನ್ನು ದುರ್ಬಳಕೆ ಮಾಡಿಕೊಂಡು ಅನ್ಯ ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ 25,000 ಕೋಟಿ ವರ್ಗಾವಣೆ ಮಾಡಿರ್ತಕ್ಕಂಥದ್ದು, 15,000 ಕೋಟಿ ಅನ್ಯ ಯೋಜನೆಗಳಿಗೆ ವರ್ಗಾವಣೆ ಮಾಡಿರ್ತಕ್ಕಂಥದ್ದು ಈ ಸರ್ಕಾರದ ಕೆಟ್ಟ ನೀತಿ ಅಂತಕ್ಕಂಥದ್ದು ತಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಸರ್ಕಾರ ಕೇಳ್ತಾ ಇದ್ದೀವಿ. ನನ್ನ ಹೆಸರು ಮರಿಯಪ್ಪ ಹಳ್ಳಿ, ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಚಾಲಕ. 21ನೇ ತಾರೀಕು ಬಜೆಟ್ ಮೀಟಿಂಗ್ ಸ್ಟಾರ್ಟ್ ಆಗ್ತದ, ನಡೀತದ. ನಾವು ಈಗಾಗಲೇ ಮುಖ್ಯಮಂತ್ರಿಗೆ ಭೇಟಿಯಾಗಿ ನೀವೇನು ಇಂಥದ್ದೆಲ್ಲ ವಾಪಸ್ ತಗೋಬೇಕು ಮತ್ತು ಸಪ್ರೇಟ್ ಮೀಟಿಂಗ್, ಬಜೆಟ್ ಮೀಟಿಂಗ್ ಸಲುವಾಗಿ ದಲಿತರಿಗಾಗಿ ನೀವು 7 ದಿನ ಅಧಿವೇಶನ ಕರಿಬೇಕು ಅಂತಕ್ಕಂಥದ್ದು ಕೂಡ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ. ಅವ್ರು ನೋಡೋಣ, 2 ದಿವಸ ನಾವು ಚರ್ಚೆ ಮಾಡ್ತೀವಿ ಅಂತಕ್ಕಂಥ ಮಾತಾಡ್ಯಾರ. ಆ ಕಾರಣಕ್ಕಾಗಿ ನೀವೇನು ಹಿಂದೆ ಮಾಡಿದಿರಿ ಅದೆಲ್ಲ ಕೂಡಿಸಿ ಲೆಕ್ಕ ಹಾಕಿ ಈ ವರ್ಷದಲ್ಲಿ ನೀವು ಬಜೆಟ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಅವಕಾಶಗಳನ್ನು ಇಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಅದ. ಈ ಬಜೆಟ್ನಲ್ಲಿ ಅವರು ಮಂಡಿಸಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಅದ.
ಸಂಬಂಧಪಟ್ಟ ಇಲಾಖೆಗೆ ಇದು ಭೇಟಿ ಆಗಿರ?
ಭೇಟಿಯಾಗಿ ಮುಖ್ಯಮಂತ್ರಿಯವ್ರ ಜೊತೆ ಭೇಟಿಯಾಗಿ, ಮುಖ್ಯಮಂತ್ರಿಯವ್ರು ಕರೆದಿದ್ರು, ಅವ್ರ ಜೊತೆ ಮಾತುಕತೆ ಆಗಿದ್ದೀವಿ, ಆಡಿದ್ದೀವಿ. ಅವ್ರು ಈ ಬಜೆಟ್ನಲ್ಲಿ ಅವ್ರಿಗೆ ಇಡಬೇಕಂತಕ್ಕಂಥದ್ದು ನಾವು ಒತ್ತಾಯ ಮಾಡೀವಿ. ನೀವು ಇಡ್ತಿರೋ, ನೀವು ಇಡಲಿಲ್ಲ ಅಂತಂದ್ರೆ ನಾವು ಸುಮ್ಮನಿರಲ್ಲ, ನಾವೇನು ನಿಮಗೆ ಬೆಂಬಲಿಸ್ತೀವಿ, ನಿಮ್ಮ ವಿರುದ್ಧನೇ ನಾವು ಹೋರಾಟವನ್ನು ಚಾಲು ಪ್ರಾರಂಭ ಮಾಡಬೇಕಾಗ್ತದೆ ಅಂತಕ್ಕಂಥ ಕಾರಣಕ್ಕಾಗಿ ಇವತ್ತು ನಾವು 31 ಜಿಲ್ಲೆಗಳಲ್ಲಿ ನಾವು ಇವತ್ತು ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧನೇ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ.